ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಸೀನಿಯರ್ ರಿಪೋರ್ಟರ್ ಆದಂತಹ ದತ್ತರಾಜ್. ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನ್ ಮುಂಭಾಗದಿಂದನೇ ಲೈವ್ ಅನ್ನ ಕೊಡ್ತಾರೆ, ನನ್ನ ಜೊತೆ ಲೈವ್ ಅಲ್ಲಿ ಜಾಯ್ನ್ ಆಗಿದ್ದಾರೆ. ದತ್ತರಾಜ್, ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನ್ ಕರ್ಮಕಾಂಡ ಏನು? ಈ ಪೊಲೀಸರ ಕರ್ಮಕಾಂಡ ಇತ್ತೀಚೆಗೆ ಜಾಸ್ತಿ ಆಗಿದೆ ಅಲ್ಲ. ಒಬ್ರು ನೋಡಿದ್ರೆ ಅಲ್ಲೆಲ್ಲೋ ಗಾಂಜಾ ಅಂತಾರೆ, ಇನ್ನೊಬ್ರು ನೋಡಿದ್ರೆ ಇನ್ನೆಲ್ಲೋ ಏನೇನೋ ಕೋಟಿ ಕೋಟಿ ಇನ್ನೊಂದೇನೋ ಒಂದಷ್ಟು ಮಾಡ್ತಾರೆ. ಇಲ್ಲಿ ನೋಡಿದ್ರೆ ಹೆಣ್ಣು ಮಕ್ಳಿಗೆ ಗೌರವ ಕೊಡಲ್ಲ, ಅವರ ಸ್ಟೇಷನ್ ಒಳಗಿರುವಂತಹ ಲೇಡಿ ಕಾನ್ಸ್ಟೇಬಲ್ ಮೇಲೆ ದರ್ಪ ತೋರಿಸ್ತಾರೆ. ಅಂದ್ರೆ ಈ ಪೊಲೀಸರು ಹೊರಗಡೆ ಇರುವಂತಹ ನಮ್ಮಂತ ಹೆಣ್ಣು ಮಕ್ಕಳಿಗೆ ಇನ್ ಯಾವ ತರ ಮಾಡ್ಬೋದು ದತ್ತರಾಜ್?
ಶಿಲ್ಪ, ಈ ಹೊಸಕೋಟೆ ನಾಗರಾಜ ಏನು ಹೆಡ್ ಕಾನ್ಸ್ಟೇಬಲ್ ಏನಿದ್ರೆ ಆ ವಿಚಾರವನ್ನ ಆಮೇಲೆ ತೆಗೆದುಕೊಳ್ಳೋಣ. ಈಗ ನಾನು ಅಟ್ ಪ್ರೆಸೆಂಟ್ 10ನೇ ತಾರೀಕು ತಡರಾತ್ರಿ ನಡೆದಂತಹ ಒಂದು ಘಟನೆ ಬಗ್ಗೆ ಹೇಳ್ಕೊಂಡು ಹೋಗ್ತೀನಿ. ಅಲ್ಲೊಬ್ಬ ಏನು ಹೆಡ್ ಕಾನ್ಸ್ಟೇಬಲ್ ಆಗಿರ್ತಕ್ಕಂತಹ ಏನು ಗೋವಿಂದರಾಜ್ ಏನಿದ್ದಾನೆ, ಗೋವಿಂದರಾಜ ಈ ಒಂದು ಉಪ್ಪಾರಪೇಟೆ ಪೊಲೀಸ್ ಠಾಣೆಗೆ ವರ್ಗಾವಣೆಯಾಗಿ ಕಳೆದ 5 ವರ್ಷದಿಂದನೂ ಕೂಡ ಇಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದ. ಈತ ಉಡಾಫೆ ಬೇರೆ ಬೇರೆ ರೀತಿಯಾದಂತಹ ಅಲ್ಲಿ ಹೆಣ್ಣು ಮಕ್ಕಳಿಗೆ ಬೇರೆ ರೀತಿಯಾದಂತಹ ನಡ್ಕೊಳ್ಳುವಂಥದ್ದು ಅಥವಾ ತಮ್ಮ ಅವಾಚ್ಯ ಶಬ್ದದಿಂದ ನಿಲ್ಲಿಸುವಂತಹ ಕೆಲಸವನ್ನ ಮಾಡ್ಕೊಂಡು ಬಂದಿದ್ದ. ಇದೇ ರೀತಿಯಾಗಿ ಹಿಂಗೆ ಬಂದವನು ಆತನ ಮಾತಿಗೆ ಕಿವಿ ಕೊಡೋಕೆ ಆಗದಿದ್ದವರು ಸುಮ್ಮನೆ ಆಗ್ತಿರ್ತಾ ಇದ್ರು. ಅದೇ ರೀತಿಯಾಗಿ ಹೆಣ್ಣು ಮಕ್ಕಳು ಯಾರಿದ್ರು ಇವನೊಟ್ಟಿಗೆ ಮಾತುಕತೆನೂ ಕೂಡ ಆಡ್ತಾ ಇಲ್ಲ. ಅದೇ ರೀತಿಯಾಗಿ 10ನೇ ತಾರೀಕು ಏನಾಯ್ತು, 10ನೇ ತಾರೀಕು ಈ ಒಂದು ಭಾಗದಲ್ಲಿ ಒಂದು ಇಬ್ಬರು ಹೆಣ್ಣು ಮಕ್ಕಳು ಸಸ್ಪೆಕ್ಟ್ ಮೇಲೆ ಕರ್ಕೊಂಡು ಬಂದು ವಿಚಾರಣೆ ಮಾಡೋಕೆ ತಿಮ್ಮೇಗೌಡ ಅಂತ ಅಲ್ಲಿ ASI ಇರ್ತಾರೆ. ಈ ಒಂದು ಭಾಗಕ್ಕೆ ಬಂದು ನೀವು ನೋಡ್ತಾ ಇರ್ಬೋದು ಉಪ್ಪಾರಪೇಟೆ ಸ್ಟೇಷನ್. ಇದೇ ಒಂದು 10ನೇ ತಾರೀಕಿನ ಒಂದು ತಡರಾತ್ರಿ 9:30ಕ್ಕೆ ಒಳಗಡೆ ವಿಚಾರಣೆ ನಡೀತಾ ಇರುತ್ತೆ. ತಿಮ್ಮೇಗೌಡರು ಡ್ಯೂಟಿ ಮುಗಿಸ್ಕೊಂಡು ವಾಪಸ್ಸು ತೆರಳ್ತಾ ಇರ್ತಾರೆ. ಈ ಒಂದು ಸಂದರ್ಭದಲ್ಲಿ ಇಬ್ಬರು ಹೆಣ್ಣು ಮಕ್ಕಳು ವಿಚಾರಣೆ ಕರ್ಕೊಂಡು ಬಂದವರನ್ನ ವಿಚಾರಣೆ ಯಾವ ರೀತಿಯಾಗಿ ಮಾಡಬೇಕು, ಏನು ಎತ್ತ, ಅದಲ್ಲದೆ ಊಟ ಎಲ್ಲವನ್ನೂ ಕೂಡ ನೀಡಬೇಕು ಅಂತ ಹೇಳಿ ಅಲ್ಲಿರ್ತಕ್ಕಂಥ ಕಂಪ್ಯೂಟರ್ ಸೆಕ್ಷನ್ ನಲ್ಲಿ ಇರ್ತಕ್ಕಂಥ ಹೆಣ್ಣು ಮಗಳಿಗೆ ಅಲ್ಲೇ ಪೊಲೀಸ್ ಇಲಾಖೆಯಲ್ಲಿ ಇರ್ತಕ್ಕಂಥ ಮಹಿಳಾ ಕಾನ್ಸ್ಟೇಬಲ್ಗೆ ಹೇಳಿ ಹೋಗ್ತಾರೆ. ಹಿಂಗೆ ಹೋದವರು ನಂತರದಲ್ಲಿ ಆಕೆಯನ್ನ ಅಲ್ಲಿದ್ದಂತ ಇಬ್ಬರು ಮಹಿಳಾ ಏನು ಕೈದಿಗಳು ಅಥವಾ ಮಹಿಳಾ ವಿಚಾರಣೆಗೆ ಕರ್ತಂದಂತ ಹೆಣ್ಣು ಮಕ್ಳು ಏನಿರ್ತಾರೆ ಅವ್ರನ್ನ ವಿಚಾರಣೆ ಮಾಡುವಂತಹ ಕೆಲಸಗಳನ್ನ ಆ ಒಂದು ಮಹಿಳಾ ಕಾನ್ಸ್ಟೇಬಲ್ ಮಾಡ್ತಾ ಇರ್ತಾರೆ. ಅದಾದ ಬಳಿಕ ಅಲ್ಲಿ ಎಲ್ಲಾ ರೀತಿಯಲ್ಲೂ ಕೂಡ ಊಟ ಎಲ್ಲ ಕೊಡುವಂತಹ ಕೆಲಸವನ್ನು ಕೂಡ ಮಾಡ್ತಾರೆ. ಇಂತಹ ರಾತ್ರಿ ಊಟದ ಸಮಯದಲ್ಲಿ ಒಂದು ಪಾರ್ಸೆಲ್ ತಂದು ಊಟ ಕೊಡುವಂತ ಸಂದರ್ಭದಲ್ಲಿ ಏಕಾಏಕಿ ಇಲ್ಲಿ ಹೊರಗಡೆ ಹೊಯ್ಸಳದಿಂದ ಬಂದಂತಹ ಗೋವಿಂದರಾಜ ಹೆಡ್ ಕಾನ್ಸ್ಟೇಬಲ್ ಅಲ್ಲಿ ಟೇಬಲ್ ಮೇಲೆ ಕೂತ್ಕೊಂತಾನೆ. ಈ ಒಳಗಡೆ ಇರ್ತಕ್ಕಂಥ ಒಂದು ಟೇಬಲ್ ನಲ್ಲಿ ಕೂತು ಆ ಹೆಣ್ಣು ಮಕ್ಕಳ ಬಗ್ಗೆ ಒಂದು ತುಚ್ಛವಾಗಿ ನಡ್ಕೊಳ್ಳುವಂಥದ್ದು, ತುಚ್ಛವಾಗಿ ಮಾತಾಡುವಂಥದ್ದು, ಸೊಂಟದ ಕೆಳಗಿನ ಲ್ಯಾಂಗ್ವೇಜ್ ಗಳನ್ನ ಬಳಸುವಂತಹ ಕೆಲಸಗಳನ್ನ ಮಾಡ್ತಾನೆ. ಇದರಿಂದ ಹೆಣ್ಣು ಮಕ್ಕಳಿಗೂ ಕೂಡ ನೋವಾಗುತ್ತೆ. ಅದನ್ನ ನೋಡ್ಕೊಂಡಿರ್ತಕ್ಕಂಥ ಹೆಣ್ಣು ಮಕ್ಕಳು ಏನು ತನಿಖಾಧಿಕಾರಿ ಏನಿರ್ತಾರೆ ಅಥವಾ ಅಲ್ಲಿರ್ತಕ್ಕಂಥ ಕಾನ್ಸ್ಟೇಬಲ್ ಏನಿದ್ದಾರೆ, ಮಹಿಳಾ ಕಾನ್ಸ್ಟೇಬಲ್, ಯಾಕಪ್ಪ ಹಿಂಗೆಲ್ಲ ಮಾಡ್ತಾ ಇದೆಯಾ, ನಾವೆಲ್ಲ ಒಟ್ಟೆ ಸಹೋದ್ಯೋಗಿಗಳು, ಈ ರೀತಿ ಎಲ್ಲ ಮಾಡೋದು ಸರಿಯಲ್ಲ, ಸ್ವಲ್ಪ ಯೋಚನೆ ಮಾಡು, ಮಾತಾಡಬೇಕು ಅಂತ ಹೇಳಿದ್ರೆ, ಒಂದು ಹೆಣ್ಣು ಮಗಿನ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ ಯೋಚನೆ ಮಾಡ್ಬೇಕಾಗತ್ತೆ. ಆ ಯೋಚನೆ ಬಿಟ್ಟು ಈ ರೀತಿಯಾಗಿ ಸೊಂಟದ ಕೆಳಗಿನ ಲ್ಯಾಂಗ್ವೇಜ್ ಗಳನ್ನ ಬಳಸೋದು ಸರಿಯಲ್ಲ. ಆ ಹೆಣ್ಮಕ್ಳು ಎದುರುಗಡೆ ಉಲ್ಟಾ ಮಾತಾಡಿದ್ರು ಅಂತ ಹೇಳಿದ್ರೆ ನಿನ್ನ ಮರ್ಯಾದೆನೇ ಹಾಳಾಗುತ್ತೆ ಅಂತ ಹೇಳಿ ಬುದ್ಧಿವಾದವನ್ನ ಹೇಳೋದಕ್ಕೆ ಶುರು ಮಾಡ್ತಾರೆ. ಆದ್ರೆ ಆ ಮಹಿಳಾ ಕಾನ್ಸ್ಟೇಬಲ್ನ ಮಾತನ್ನ ಕೇಳ್ತಾ ಇದ್ದಂತೆ, ಯಾಕ ಈ ಮಹಿಳಾ ಕಾನ್ಸ್ಟೇಬಲ್ ನನ್ಗೆ ಯಾಕೆ ಕೇಳ್ತಾಳೆ, ಇವಳು ನನ್ನ ಜೂನಿಯರು, ಅದಲ್ಲದೆ ಒಳಗಡೆ ಇರ್ತಕ್ಕಂಥ ಕೆಲಸಗಳನ್ನ ಮಾಡ್ತಾ ಇರ್ತಕ್ಕಂಥವಳು, ಇವಳು ನನಗೆ ಹೇಳ್ತಾಳ ಅಂತ ಹೇಳಿ ಗಲಾಟೆ ಶುರು ಮಾಡ್ತಾನೆ. ಅವಾಚ್ಯ ಶಬ್ದ ನಿಂದಿಸ್ತಾನೆ. ಅದಲ್ಲದೆ ಆಕೆ ಎದೆಯ ಭಾಗಕ್ಕೆ, ಹೊಟ್ಟೆಯ ಭಾಗಕ್ಕೆ ಗಂಭೀರವಾಗಿ ಒದೆಯುವಂತ ಕೆಲಸಗಳು ಮಾಡ್ತಾನೆ. ಅದಾದ ಬಳಿಕ ಆಕೆ ಹೀಗಲ್ಲ ಹಾಗೆ ಅಂತ ಒಂದು ನಿವೇದನೆ, ಅಂದ್ರೆ ಈ ರೀತಿಯಾದ ಸಮಸ್ಯೆ ಆಗಿದೆ, ದಯಮಾಡಿ ಎದೆಗೆ ಒದೆಯುವಂತಹ ಕೆಲಸಗಳು ಮಾಡಬೇಡ, ನನಗೆ ತಡ್ಕೊಳಕ್ಕಾಗಲ್ಲ ಅಂತ ಹೇಳಿ ಹೇಳಿದ್ರು ಕೂಡ ಮತ್ತೆ ಮತ್ತೆ ಒದೆಯುವಂತಹ ಕೆಲಸವನ್ನು ಮಾಡ್ತಾನೆ. ಆಕೆ ತಕ್ಷಣಕ್ಕೆ ಹಿರಿಯ ಅಧಿಕಾರಿಗಳಿಗೆ ಫೋನ್ ಮಾಡಿ ಇದೇ ಒಂದು ಭಾಗದಲ್ಲಿ, ಅಂದ್ರೆ ಉಪ್ಪಾರಪೇಟೆಯಲ್ಲಿ ಕೆಲಸ ಮಾಡ್ಕೊಂಡಿದ್ದಾರೆ ಇಬ್ರು, ಆದ್ರೆ ಕಾನ್ಸ್ಟೇಬಲ್ ಹೆಡ್ ಕಾನ್ಸ್ಟೇಬಲ್ನ ಮೇಲೆ ದೋಷಾರೋಪಗಳನ್ನ ಮಾಡ್ಕೊಂಡು ಈಗ ದೂರನ್ನ ಕೊಡುವಂತಹ ಕೆಲಸಗಳನ್ನು ಮಾಡಿದ್ದಾರೆ. ಒಟ್ಟಾರೆಯಾಗಿ ಇನ್ವೆಸ್ಟಿಗೇಷನ್ ಯಾವ ಹಂತದಲ್ಲಿ ನಡೀತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ FIR ಕೂಡ ಬ್ಲಾಕ್ ಆಗಿದೆ ಶಿಲ್ಪ.
Yes sir.
ಒಟ್ಟಾರೆಯಾಗಿ ಹೇಳಿದ್ರೆ ಈ ರೀತಿಯಾದಂತಹ ಒಂದು ಇನ್ಸಿಡೆಂಟು ಹೆಚ್ಚಾಗ್ತಾ ಇದೆ. ಇದಕ್ಕೆ ಒಂದು ಪರಿಹಾರವನ್ನು ಸೂಚಿಸಲೇಬೇಕು. ಆದಷ್ಟು ಬೇಗ ಆತನ ವಿರುದ್ಧ, ಹೆಡ್ ಕಾನ್ಸ್ಟೇಬಲ್ ಗೋವಿಂದರಾಜ್ನ ವಿರುದ್ಧವಾಗಿ ಒಂದು ತನಿಖೆಯನ್ನು ನಡೆಸಬೇಕು. ಆದಷ್ಟು ಬೇಗ ಆತನನ್ನ ಈ ಕೇಸ್ದಿಂದ ಅಮಾನತು ಮಾಡುವಂಥದ್ದು ಮತ್ತೆ ಶಿಕ್ಷೆಯ ಪ್ರಮಾಣವನ್ನು ಕೂಡ ಕೊಡಬೇಕು. ಅಂದ್ರೆ ಇಲ್ಲಿನ ಜೈಲಿಗಟ್ಟುವಂತಹ ಕೆಲಸಗಳನ್ನು ಕೂಡ ಮಾಡಬೇಕು Shilpa.
Yes sir, thank you Dattaraj ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್.